ಈಗ ನಾಳೆ ಬಿಜೆಪಿ ಹೇಳ್ಬೋದು, ನಾಳೆ ಇದೇ ಸರ್ಕಲ್ ಅಲ್ಲಿ ಮಧ್ಯಾಹ್ನ ಮೂರರಿಂದ ಆರು ಗಂಟೆ ನನಗೆ ಬೈತಾರೆ, ಕೇಳಿಸ್ಕೊಂಡು ಕೇಳಿಸ್ಕೊಬೋದು. ಆ ಸ್ಪೀಚ್ ಅಲ್ಲಿ ಅವ್ರು ಡೈಲಾಗ್ ಹೇಳ್ತೀನಿ, ಇಪ್ಪತ್ಮೂರು ಬರುತ್ತಂತೆ ಅಂತ. ನಾನು ಎಲೆಕ್ಷನ್ ಮುಂಚೆ ನಾನು ಗೆಲ್ತೀನಿ ಅಂದ್ರೆ ಯಾರಾದ್ರೂ ನಂಬುದ್ರ? ಐದ ಹಿರಿಯರಿದ್ದಾರೆ, ನನ್ನ ಹೆಂಗೆ ಆಶೀರ್ವದಿಸಿದ್ರು ನಮ್ಮ ಅಣ್ಣ ರಕ್ಷಾರಾಮಯ್ಯನವರನ್ನು ದಯವಿಟ್ಟು ಆಶೀರ್ವದಿಸಿ ಅಂತ ಕೇಳ್ತಾ ಇದ್ದೀನಿ. ಎರಡೆರಡು ಸಾವಿರ ಗೃಹಲಕ್ಷ್ಮಿಯಿಂದ ಮನೆ ಮನೆಗೂ ಕೊಟ್ಟಿದ್ದೀವಿ. ಹತ್ತತ್ತು ಕೆಜಿ ಅಕ್ಕಿ, ಐದು ಕೆಜಿ ಅಕ್ಕಿ ಕೊಡ್ತಿದೀವಿ, ಐದು ಕೆಜಿ ಅಕ್ಕಿ ಕಾಸು ಕೊಡ್ತಿದೀವಿ. ಬಿಜೆಪಿ ಅವ್ರಿಗೆ ಮೂವತ್ತಾರು ರೂಪಾಯಿ ಕೆಜಿ ಕೊಡ್ತೀವಿ ಅಂದ್ರೆ ಅವ್ರು ಕೊಡ್ತಾ ಇಲ್ಲ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಕ್ಕಂದ್ರೆ ಕೇಳಿಸ್ಕೊಳ್ಳಿ, ನೀವು ಬಿಜೆಪಿಗೆ ಏನಾದ್ರು ವೋಟ್ ಹಾಕಿದ್ರೆ ಅವ್ರು ಗ್ಯಾರಂಟಿ ನಿಲ್ಲಿಸ್ಬಿಡ್ತಾರೆ. ಮತ್ತೆ ಬಸ್ಸಲ್ಲಿ ಟಿಕೆಟ್ ತಗೋಬೇಕಾಗುತ್ತೆ, ಎರಡ್ ಸಾವಿರ ನಿಲ್ಲಿಸ್ಬಿಡ್ತಾರೆ. ಬಿಜೆಪಿ ಯಾವುದೇ ಕಾರಣಕ್ಕೆ ವೋಟ್ ಹಾಕಬೇಡಿ, ಕಾಂಗ್ರೆಸ್ಗೆ ವೋಟ್ ಹಾಕಿ. ಇವತ್ತು ಶಾಶ್ವತ ನೀರಾವರಿ ಯೋಜನೆ ತರೋದು ನಮ್ಮ ಆದ್ಯತೆ. ಮೂರನೇ ಹಂತದ ಶುದ್ಧೀಕರಣಕ್ಕೆ ಪ್ರಾಮಾಣಿಕ ಪ್ರಯತ್ನ ಪಡೋದು ನಮ್ಮ ಆದ್ಯತೆ. ದೊಡ್ಡಬಳ್ಳಾಪುರ ಇಂಡಸ್ಟ್ರಿಯಲ್ ಏರಿಯಾದ ವೇಸ್ಟ್ ಮ್ಯಾನೇಜ್ಮೆಂಟ್ಗೆ ಆದ್ಯತೆ ಕೊಡೋದು ನಮ್ಮ ಪ್ರಿಯಾರಿಟಿ. ನಿಮ್ ನಂಬಿಕೆ ಉಳಿಸ್ಕೊಡ್ತೀವಿ. ಹತ್ತು ತಿಂಗಳ ಹಿಂದೆ ನೀವು ನನ್ನನ್ನು ಆಶೀರ್ವದಿಸಿದ್ರೆ ಇವತ್ತು ನಿಮ್ಮ ನಿರೀಕ್ಷೆಗೆ ತಕ್ಕಂತೆ ನಾವೆಲ್ಲರೂ ಕೆಲಸ ಮಾಡ್ತಿದ್ದೀವಿ. ರಕ್ಷಾರಾಮಯ್ಯನವರು ನೋಡಿ, ಆ ಕುಟುಂಬದ ಸಾಧನೆ ಬಹಳ ದೊಡ್ಡದು. ನಾನು ಆರಾಧ್ಯ ಅಂತ ಒಬ್ಬರು ಬಯೋಗ್ರಫಿಯಲ್ಲಿ ಓದ್ತಿದ್ದೆ. ದೇವರಾಜ ಸಾಹೇಬರು ಅವರ ಕೊನೆಯ ದಿನಗಳಲ್ಲಿ ಆರ್ಥಿಕ ಸಂಕಷ್ಟಕ್ಕೆ ಸಿಗಾಕೊಂಡಾಗ ಪ್ರತಿ ತಿಂಗಳು ಎಂ ಎಸ್ ರಾಮಯ್ಯವರು, ಸರ್ ನೀವು ಚೆನ್ನಾಗಿರ್ಬೇಕು ಅಂತ ಅವ್ರ ಕಷ್ಟ ಕಾಲದಲ್ಲಾಗಿ ದೇವರಾಜ ಅರಸರವರ ಕೈ ಹಿಡಿದಂತ ಕುಟುಂಬ ಎಂ ಎಸ್ ರಾಮಯ್ಯ ಕುಟುಂಬ. ಇದು ಆರಾಧ್ಯ ಅವರ ಬಯೋಗ್ರಫಿಯಲ್ಲಿ ಬರೆದಿದ್ದಾರೆ. ಇವತ್ತು ಆ ಕುಟುಂಬಕ್ಕೆ, ಆರೋಗ್ಯಕ್ಕೆ ಮತ್ತೆ ಹೆಲ್ತ್ಗೆ ಬಹಳ ಸೇವೆ ಸಲ್ಲಿಸಿದ್ದಾರೆ. ಹಣ ಬೂತಲ್ಲಿ ಹೋಗಿ ಕಾಂಗ್ರೆಸ್ಗೆ ಮತ ಕೇಳಿ, ನಮ್ಮ ಪಾರ್ಟಿ ಈ ಸಲ ಗೆಲ್ಲುತ್ತೆ. ನಮ್ಮ ಉಸ್ತುವಾರಿ ಸಚಿವರು ಎಂ ಸಿ ಸಾಹೇಬ್ರಿಗೆ, ನಮ್ಮ ಕೆ ಎಸ್ ಸಾಹೇಬ್ರಿಗೆ ಹೇಳ್ತಾ ಇದ್ವಿ, ಈ ಸಲ ಇಪ್ಪತ್ತೆಂಟಕ್ಕೆ ಇಪ್ಪತ್ತ್ ಮೂರು ಕಾಂಗ್ರೆಸ್ ಗೆಲ್ಲುತ್ತೆ. ಈಗ ನಾಳೆ ಬಿಜೆಪಿ ಹೇಳ್ಬೋದು, ನಾಳೆ ಇದೇ ಸರ್ಕಲ್ ಅಲ್ಲಿ ಮಧ್ಯಾಹ್ನ ಮೂರರಿಂದ ಆರು ಗಂಟೆ ನನಗೆ ಬೈತಾರೆ, ಕೇಳಿಸ್ಕೊಂಡು ಕೇಳಿಸ್ಕೊಬೋದು. ಆ ಸ್ಪೀಚ್ ಅಲ್ಲಿ ಅವ್ರು ಡೈಲಾಗ್ ಹೇಳ್ತೀನಿ, ಇಪ್ಪತ್ಮೂರು ಬರುತ್ತಂತೆ ಅಂತ. ನಾನು ಎಲೆಕ್ಷನ್ ಮುಂಚೆ ನಾನು ಗೆಲ್ತೀನಿ ಅಂದ್ರೆ ಯಾರಾದ್ರೂ ನಂಬುದ್ರ? ಐದ ಇಪ್ಪತ್ತ್ ಮೂರು ಸೀಟ್ ಈ ಸಲ ಕಾಂಗ್ರೆಸ್ಗೆ. ಐವತ್ತು ವರ್ಷದ ಹಿಂದೆ ನಾವು ಇಪ್ಪತ್ತಾರು ಸೀಟ್ ಗೆದ್ದಿದ್ವಿ. ನೋಡಿ, ನಾನು ರಿಕ್ವೆಸ್ಟ್ ಮಾಡೋದು ಇಷ್ಟೇ ಅಣ್ಣ, ಬಡವರ ಪಕ್ಷ ಕಾಂಗ್ರೆಸ್. ಇವತ್ತು ನಿಮ್ಮೆಲ್ಲರ ನಂಬಿಕೆ. ನಮ್ಮ ಸಾಹೇಬ್ ಉಸ್ತುವಾರಿ ಸಚಿವರಾದ್ಮೇಲೆ ಇವತ್ತು ಪ್ಲಾಸ್ಟಿಕ್ ಬ್ಯಾನು, ಫ್ಲೆಕ್ಸ್ ಬ್ಯಾನು, ಇವತ್ತು ಒಳ್ಳೆ ಡಿಶಸ್. ಬಿಜೆಪಿ ಸ್ಪೀಕರ್ మీద ಇಡ್ತಾರೋ ಆ ಈಗ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ರಕ್ಷಾ ಅಣ್ಣನಿಗೆ ಬೇಕು. ಈ ವೇದಿಕೆಯಲ್ಲಿರೋ ನನ್ನ ಗುರುಗಳು ಎಂ ಸಿ ಸುಧಾಕರ್ ಸಾಹೇಬ್ರಿಗೆ ಧನ್ಯವಾದ ಹೇಳ್ತಾ, ನಾನು ಇವತ್ತು ಎಂ ಎಲ್ ಎ ಆಗಿದ್ದೀನಿ ಅಂದ್ರೆ ನಮ್ಮ ಎಂ ಸಿ ಸುಧಾಕರ್ ಸಾಹೇಬ್ರು, ಶಿವಶಂಕರ ರೆಡ್ಡಿ ಸಾಹೇಬ್ರು, ಇವತ್ತು ನಮ್ಮ ಹಿರಿಯ ವೀರಪ್ಪ ಮೊಯ್ಲಿ ಸಾಹೇಬ್, ಇವತ್ತು ಹತ್ತು ವರ್ಷ ವೀರಪ್ಪ ಮೊಯ್ಲಿ ಸಾಹೇಬ್ರ ಸಾಧನೆ ಇವತ್ತು ಎತ್ತಿನ ಯೋಜನೆ ಒಂದು ಎರಡು ವರ್ಷದಲ್ಲಿ ಇವತ್ತು ಕಂಪ್ಲೀಟ್ ಆಗುತ್ತೆ.
ನೋಡಿ ಸರ್, ನೋಡಿ ಸರ್, ಹಾಲು ಇದ್ರ ಮೇಲೆ ಬಿದ್ದಿರೋದು ಹಾಲು.
ವೀರಪ್ಪ ಮೊಯ್ಲಿ ಸಾಹೇಬ್ರಿಗೆ, ವೀರಪ್ಪ ಮೊಯ್ಲಿ ಸಾಹೇಬ್ರಿಗೆ ನಾನು ಈ ಸಂದರ್ಭದಲ್ಲಿ ಕೆ ಪಿ ಬಚ್ಚೇಗೌಡ ಸಾಹೇಬ್ರಿಗೆ ನಿಮ್ಮ ಚಪ್ಪಾಳೆ ಮುಖಾಂತರ ಧನ್ಯವಾದ ಹೇಳ್ತೀನಿ. ಸರಳತೆ, ಸಜ್ಜನಿಕೆ, ಪ್ರಾಮಾಣಿಕತೆ ಇನ್ನೊಂದು ಹೆಸರು ಕೆ ಪಿ ಬಚ್ಚೇಗೌಡ ಸಾಹೇಬರು. ಅವ್ರು ಇವತ್ತು ನಮ್ಮ ಜೊತೆ ನಮ್ಮ ಮಾರ್ಗದರ್ಶನ ಮಾಡೋದಕ್ಕೆ ನಮ್ಮ ಜೊತೆ ಬಂದಿದ್ದಾರೆ. ಅವ್ರಿಗೆ ಕೆ ಪಿ ಪಿಳ್ಳಪ್ಪನವ್ರ ಕುಟುಂಬಕ್ಕೆ ನಾವು ಚಿರಋಣಿ ಅಂತ ಹೇಳ್ತಾ ನಿಮ್ಮ ಆಶೀರ್ವಾದ ಇರ್ಲಿ. ಈ ಇರುವೈ ನಾಡು ಯೂಟ್ಯೂಬ್ ವಸ್ತನೇ ಹೋಗ್ತಾರೆ. ನಾಳೆ ಮಧ್ಯಾಹ್ನ ಮೂರರಿಂದ ಆರು ಪ್ರದೀಪ್ ಈಶ್ವರನ ಬಯ್ಯಕ್ಕೆ ಬಹಳ ಜನ ಇಲ್ಲಿ ಬರ್ತಿದ್ದಾರೆ. ಹೆಮ್ಮೆ ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ. ಚಿಕ್ಕಬಳ್ಳಾಪುರದಲ್ಲಿ ಬಿಜೆಪಿಯಲ್ಲಿ ಒಬ್ಬರು ಕೌನ್ಸಿಲರ್ ನಿಂತು ಸೋಲೋಗಿದ್ರು. ಆ ಹುಡುಗ ನನ್ನ ಕೇಳ್ದ, ಪ್ರದೀಪ್ ನೀನ್ ಜಾಸ್ತಿ ಮಾತಾಡ್ತಿದ್ದಲೇ, ನೀನ್ ಕಡಿಮೆ ಮಾತಾಡಿ ಏನೋ ಮಾಡಿದ್ಯ ಹೇಳ. ಏ ನೀನ್ ಜಾಸ್ತಿ ಮಾತಾಡಿ ಎಂ ಎಲ್ ಎ ಆಗಿದ್ದಲ್ಲ ಕೇಮ್ರಾ. ನಾನು ಹೇಳೋದು మమ్మల్ని ఎవరు జాతర. ಜೈ ಕಾಂಗ್ರೆಸ್.
ಈ ಪ್ರದೀಪ್ಗೆ ಮೈಕ್ ಸಿಗ್ತದೆ. ಈಗ ನಮ್ಮ ಅಭ್ಯರ್ಥಿ ಆಗಿರ್ತಕ್ಕಂಥ ರಕ್ಷಾ ರಾಮಯ್ಯನವರು ನಿಮ್ಮನ್ನೆಲ್ಲರನ್ನೂ ಉದ್ದೇಶಿಸಿ ಮಾತನಾಡ್ತಾರೆ.